ವಾರ್ಷಿಕ ಪರೀಕ್ಷೆಗೆ second PUC annual exam tough ಬರುತ್ತಾ, ಈಸಿ ಬರುತ್ತಾ, ಏನು ಮಾಡ್ರೇಟ್ ಎಕ್ಸಾಮ್ ರೀತಿ ಕೇಳ್ತಾರೆ, ಏನು ಮಾಡ್ತಾರೆ? 2nd PUC ವಾರ್ಷಿಕ ಪರೀಕ್ಷೆ ಮಾರ್ಚ್ 1ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ. ನಾನು ಇನ್ನೂ ಏನು ಓದಿಲ್ಲ, ಯಾವ ರೀತಿ ಪ್ರಿಪರೇಷನನ್ನು ಮಾಡಬೇಕು, ಟೈಮ್ ಟೇಬಲ್ ಏನಾದರೂ ಇದ್ದರೆ ಕೊಡಿ, ಪಾಸಿಂಗ್ ಪ್ಯಾಕೇಜ್ ಕೊಡಿ, ಸ್ಕೋರಿಂಗ್ ಪ್ಯಾಕೇಜ್ ಕೊಡಿ, ನಾನು ಇಂಪಾರ್ಟೆಂಟ್ ಕ್ವಶನ್ ಕೊಡಿ, ಹೇಗಾದರೂ ಮಾಡಿ ನಾನು ಪಾಸ್ ಆಗಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದಾರೆ, ಈ ಒಂದು ವಿಡಿಯೋ ನಿಮಗಾಗಿ. ವೀಡಿಯೋನ ಜಸ್ಟ್ ಕೊನೆದಂಗ ನೋಡಿ, ಒಂದು ಬ್ರೀಫ್ ಐಡಿಯಾ ಕೊಡ್ತಾ ಇದೆ ನಾನು ಏನು ಮಾಡಬೇಕು, ನೀವು ಯಾವ ರೀತಿ ನೀವು ಪಾಸ್ ಆಗಬೇಕು, ಯಾವ ರೀತಿ ಸ್ಕೋರ್ ಮಾಡಬೇಕು ಇರುವಂಥ ಕಡಿಮೆ ಸಮಯದಲ್ಲಿ ಅಂತ ಹೇಳ್ತಾ ಇದ್ದೇನೆ. ನೀವೇನಾದರೂ ನಿಜವಾಗ್ಲೂ ಪಾಸ್ ಆಗಲೇಬೇಕು, ಹೇಗಾದರೂ ಮಾಡಿ ನಾನು ಸ್ಕೋರ್ ಮಾಡಲೇಬೇಕಂತ ಏನಾದರೂ ನಿಮ್ಮ ಒಂದು ದೃಢ ಸಂಕಲ್ಪ ಇದ್ದರೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಏನು ಹೇಳ್ತೀನಿ ಜಸ್ಟ್ ಅದನ್ನು ಫಾಲೋ ಮಾಡಿ. ಬೆಳಗ್ಗೆ ಒಂದು 2 ಗಂಟೆ, ಸಂಜೆ ಒಂದು 2 ಗಂಟೆ ನೀವು ಲಿಟ್ರಲಿ ಓದಲೇಬೇಕು. ಬೆಳಗ್ಗೆ 2 ಗಂಟೆ, ಸಂಜೆ 2 ಗಂಟೆ ನೀವೇನಾದರೂ ಓದಿದರೆ ಟೈಮ್ ನಿಮಗೆ ಬಿಟ್ಟಿದ್ದು. ಬೆಳಗ್ಗೆ ನೀವು 6 ಗಂಟೆಯಿಂದ 7 ಗಂಟೆ, 7ರಿಂದ 8 ಗಂಟೆ, ಸಂಜೆ ಮತ್ತು 6 ಗಂಟೆಯಿಂದ 7 ಗಂಟೆ, 7 ಗಂಟೆಯಿಂದ 8 ಗಂಟೆ ಓದಿದರೆ ಸಾಕು. ಇಷ್ಟು ಓದಿದರೆ ಸಾಕು. ನಾನು ಏನೇನು ಕೊಡ್ತೀನಿ, ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಏನೇನು PDF ಹಾಕಿರ್ತೀನಿ, ಇಲ್ಲಿ ಯೂಟ್ಯೂಬ್ ಕ್ಲಾಸ್ ಏನೇನು ಮಾಡಿರ್ತೀನಿ, ಅವನ್ನೆಲ್ಲ ನೀವು ಲಿಟ್ರಲಿ ಎಲ್ಲ ಸಬ್ಜೆಕ್ಟ್ ಮೇಲೆ ಜಸ್ಟ್ ಫಾಲೋ ಮಾಡಿದರೆ ಆರಾಮಾಗಿ ಪಾಸ್ ಆಗ್ತೀರ. ಎಕನಾಮಿಕ್ಸ್ ಉದಾಹರಣೆ ತೊಗೊಳ್ಳಿ, ಒಂದು 3ರಿಂದ 4 ಚಾಪ್ಟರ್ನ ಓದೋದು, 80ಕ್ಕೆ 80 ಅಂಕ ಯಾವ ರೀತಿ ಗಳಿಸೋದು ಅಂತ ಹೇಳ್ತೀನಿ. ಸೋಷಿಯಾಲಜಿ ಆಗಿರ್ಬೋದು, ಅದೇ ರೀತಿ ಎಕನಾಮಿಕ್ಸ್ ಆಗಿರ್ಬೋದು, ಪ್ರತಿಯೊಂದೂ ಪೊಲಿಟಿಕಲ್ ಸೈನ್ಸ್, ಎಕನಾಮಿಕ್ಸ್ ಆಗಿರ್ಬೋದು, ಬಿಸ್ನೆಸ್ ಸ್ಟಡಿ ಆಗಿರ್ಬೋದು, ಎಲ್ಲ ಸಬ್ಜೆಕ್ಟ್ ಮೇಲೆ ನಾನು ಆಲ್ರೆಡಿ blueprint ಮಾಡಿದ್ದೇನೆ. ಅದೇ ರೀತಿ ಕ್ವೆಶನ್ಸ್, ಇಂಪಾರ್ಟೆಂಟ್ ಕ್ವೆಶನ್ ಕ್ಲಾಸಲ್ಲಿ ಹೇಳಿದ್ದೇನೆ, ನೀವೆಲ್ಲ ಅದನ್ನು ಫಾಲೋ ಅಪ್ ಮಾಡಬೇಕು, ನೀವು ಆರಾಮಾಗಿ ಪಾಸ್ ಆಗ್ತೀರ. ಇನ್ನೊಂದೇನಪ್ಪ ಅಂತಂದರೆ, ನಿಮ್ಗೆ ಏನೇ ಡೌಟ್ ಇದ್ದರೂ ನಮ್ಮ ಟೆಲಿಗ್ರಾಮ್ ಚಾನಲ್, ವಾಟ್ಸಪ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ನಿಮ್ಗೆಲ್ಲ ರೀತಿಯ PDF notes, materials, important question ಎಲ್ಲ ರೀತಿಯಲ್ಲಿ ನಿಮಗೆ ಮಟೀರಿಯಲ್ ಸಿಗುತ್ತೆ. ನಿಮ್ಗೆ ಏನೇ ಕ್ವಶನ್ ಇದ್ದರೂ ನೀವು ನನ್ನಲ್ಲಿ ಕೇಳ್ಬೋದು. ಇನ್ನೊಂದೇನು, ಎಲ್ಲವನ್ನ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೇನೆ. ಇಂಗ್ಲೀಷ್ ಆಗಿರ್ಬೋದು, ಪ್ರತಿಯೊಂದು ಇಂಪಾರ್ಟೆಂಟ್ ಕ್ವಶನ್ ನೋಡಿ. ಇಂಗ್ಲೀಷ್ ಅಂತಂದ್ರೆ ಜಸ್ಟ್ ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ. ಇಂಗ್ಲೀಷ್ ಏನು ಮಾಡಬೇಕು, ಟಫ್ ಆಗ್ತಾ ಇದೆ, ಎಲ್ಲ ಸಮರಿಯನ್ನು ನೀವು ಬ್ಯಾಟ್ ಹಾಕೊಳ್ಳಿ. ಇಂಪಾರ್ಟೆಂಟ್ ಫಿಕ್ಸ್ ಶಾರ್ಟೆಸ್ಟ್ ಸಮರಿ ಇಷ್ಟೇ, ಒಂದು 4ರಿಂದ 5 ಲೈನ್ ಸಮರಿಯನ್ನು ಕೊಟ್ಟಿದ್ದೇನೆ. ಅವ್ನು ಜಸ್ಟ್ ನೀವು ಬ್ಯಾಟ್ ಹಾಕೊಂಡ್ಬಿಟ್ರೆ ಯಾವುದೇ ಪ್ರಶ್ನೆ ಕೇಳಿ ಅದ್ರ ಮೇಲೆ ಬರೆದ್ಬಿಡಿ. 2 ಅಂಕದ ಪ್ರಶ್ನೆ, MCQ ಪ್ರಶ್ನೆ, ಎಲ್ಲ ಪ್ರಶ್ನೆಗಳನ್ನು ಆಲ್ರೆಡಿ ಇದೇ ಚಾನಲಲ್ಲಿ ಜಸ್ಟ್ ಹೋಗಿ ಓಪನ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ. PDFನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೀನಿ, ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ PDF ನೋಟ್ಸನ್ನು ನೀವು ತಗೊಳ್ಳಿ. ಲಿಟ್ರಲಿ ಮಾಡಬೇಕಾಗಿರೋದೇನು, ಎಲ್ಲ ರೀತಿ ನಾನು ಏನು ಗೈಡೆನ್ಸ್ ಹೇಳ್ತೀನಿ, ಮುಂದೆ ಬರ್ತಕ್ಕಂಥ ನನ್ನ ವೀಡಿಯೋ ಎಲ್ಲ ನೀವು ಫಾಲೋ ಮಾಡಿದರೆ ಲೆಟರ್ ರೈಟಿಂಗ್ ಹೆಂಗೆ ಬರೀಬೇಕು, 4 ಅಂಕದ ಪ್ರಶ್ನೆ ಯಾವ ರೀತಿ ಬರೀಬೇಕು, 6 ಅಂಕದ ಪ್ರಶ್ನೆ ಆಗಿರ್ಬೋದು, 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, ಹಿಸ್ಟ್ರಿ ಇಂಪಾರ್ಟೆಂಟ್ ಮ್ಯಾಪ್ ಕ್ವಶನ್ ಯಾವ ರೀತಿ ಬರೀಬೇಕು, ಡೇಟ್ ನೆನಪಿಲ್ಲ ಅಂದರೂ ಕ್ರೊನಾಲಜಿಕಲ್ ಆರ್ಡರ್ ಕಾಲಾನುಕ್ರಮಣಿಕೆಯನ್ನು ಯಾವ ರೀತಿ ಬರೀಬೇಕು, ಎಲ್ಲವನ್ನು ನಾನು ಹೇಳ್ತೀನಿ. ಜಸ್ಟ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ನಿಮಗೆಲ್ಲ ಯೂಸ್ ಆಗುತ್ತೆ. ಮತ್ತೆ ಮುಂದಿನ ಒಂದು ವೀಡಿಯೋದಲ್ಲಿ ಇಂಪಾರ್ಟೆಂಟ್ ಕ್ಲಾಸ್ ಮಾಡ್ತಾಯಿದ್ದೆ ನಾನು. ಹಾಗಿದ್ರೆ ಎನ್ಯುವಲ್ ಎಕ್ಸಾಮ್ ಏನು ಕ್ವಶನ್ ಪೇಪರ್ ಟಫ್ ತೆಗಿತಾರೆ, ಈಸಿ ತೆಗಿತಾರೆ ನೋಡಿ. 40% ಕಠಿಣತೆಯನ್ನು ಹೆಚ್ಚಿಗೆ ಮಾಡಿದ್ದಾರೆ. ಕ್ವಶನ್ ಕೇಳುವಂಥ ರೀತಿ ಆಗಿರ್ಬೋದು ತುಂಬ ಟಫ್ ಆಗಿದೆ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಏನೇನು ಹೇಳಿದೆ ಅದನ್ನೆಲ್ಲ ಫಾಲೋ ಮಾಡಿ. ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ಅಂತೂ ಜಸ್ಟ್ ಪಾಸ್ ಆಗೋರಿಗೆ, ಸ್ಕೋರ್ ಮಾಡೋರಿಗೆ, ಅದೇ ರೀತಿ ಮಿಡ್ ರೇಂಜಿಗೆ ಪಾಸ್ ಆಗೋರಿಗೆ ಎಷ್ಟಿರಬೇಕಲ್ಲ ಕ್ವಶನ್ಸ್ ಅಷ್ಟಿರುತ್ತೆ.
ನೀವೇನಾದರೂ ಪಾಸ್ ಆಗಬೇಕಂತಂದರೆ ನಿಮ್ಗೆ ಆಲ್ರೆಡಿ ಕ್ವಶನ್ ಕೊಟ್ಟಿರ್ತೀನಿ ನಾನು. ನೀವು ಸ್ಕೋರ್ ಮಾಡಬೇಕಂದ್ರೂ ಕ್ವಶನ್ ಕೊಟ್ಟಿರ್ತೀನಿ. ಎಲ್ಲವನ್ನು ಓದಿ ಕರೆಕ್ಟಾಗಿ ಇಟ್ಕೊಳ್ಳಿ, ಎಲ್ಲ ಬೈಹಾರ್ಟ್ ಹಾಕೊಳ್ಳಿ, ನೆನ್ಪಿಟ್ಕೊಳ್ಳಿ. ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ ಈಸಿ ಅನಿಸುತ್ತೆ. ಯಾಕಂತಂದರೆ ನೀವು ಓದಿದರೆ ನಿಮಗೆಲ್ಲನೂ ಈಸಿನೇ. ಸೊ ನಾನು ಹೇಳೋದೇನು, ಕ್ವಶನನ್ನು ಟಫ್ ತೆಗಿದ್ದಾರೆ, ಬಟ್ ಅವ್ರು ಯಾವುದೇ ರೀತಿ ಕ್ವಶನ್ ಕೇಳಿದ್ರು ನಾವು ಇಲ್ಲಿಂದನೇ ತಯಾರು ಮಾಡಿಕೊಂಡು ಹೋಗೋಣ. ನಿಮಗೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ಆಲ್ರೆಡಿ ಚಾನಲಲ್ಲಿ ಹಾಕಿದ್ದೇನೆ, ಜಸ್ಟ್ ಹೋಗಿ ನೋಡ್ಕೊಳ್ಳಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ.